ಕಳೆದ ಹಿಂದಿರ್ತಕ್ಕಂಥ ಸರ್ಕಾರ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಿಗೆ ಅರ್ಜಿ ಹಾಕಿದ ಪ್ರತಿಯೊಬ್ಬ ವಿದ್ಯಾರ್ಥಿ ಹಾಸ್ಟೆಲ್ ಕೊಡ್ತೇವೆ ಅಂತ ಹೇಳಿದ್ದಾರೆ. ಅದರ ಭಾಗವಾಗಿ ಇಡೀ ರಾಜ್ಯದಲ್ಲಿ, ಇಡೀ ಜಿಲ್ಲೆ ಎಲ್ಲ ತಾಲೂಕಲ್ಲಿ ಕೂಡ ಹಾಸ್ಟೆಲ್ ಕೊಟ್ಟಿದ್ದಾರೆ. ಆದರೆ ದುರಂತ ಏನಂದ್ರೆ, ರಾಣೆಬೆನ್ನೂರು ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಇವತ್ತು ಹೊರ ಜಿಲ್ಲೆ, ಹೊರ ತಾಲೂಕಿರ್ತಕ್ಕಂಥ ಅಧಿಕಾರಿಗಳು ಹಾಸ್ಟೆಲ್ ಕೊಡಿ ಅಂತ ಹೇಳ್ತಿದ್ದಾರೆ. ಆದರೆ ಇದನ್ನ ಎಸ್ ಎಫ್ ಐ ಸಂಘಟನೆ ತೀವ್ರವಾಗಿ ಖಂಡಿಸ್ತದೆ. ಯಾಕಂತಂದ್ರೆ ಹೊರ ಜಿಲ್ಲೆನೋ ಹೊರ ತಾಲೂಕು, ಆದ್ರೆ ರಾಣೆಬೆನ್ನೂರಿನಲ್ಲಿ ಶಿಕ್ಷಣ ಪಡೆಯಬೇಕಂತ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಕೊಡ್ತಕ್ಕಂಥ ಕರ್ತವ್ಯ ಸರ್ಕಾರದ್ದು, ಇಲ್ಲಿರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆದು, ಇಲ್ಲಿರ್ತಕ್ಕಂಥ ಶಾಸಕರು. ಅದನ್ನು ಬಿಟ್ಟು ಶಾಸಕರು ಹೇಳಿದ್ರು ಅಂತಂದೇಳಿ ಅಥವಾ ಇಲ್ಲ ಇಲಾಖೆಯಲ್ಲಿ ಹಾಸ್ಟೆಲ್ಗಳಿಲ್ಲ ಅಂತೇಳಿ ಇವತ್ತು ಹೊರ ಜಿಲ್ಲೆ, ಹೊರ ತಾಲೂಕಿನ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ನಿರಾಕರಣೆಯನ್ನ ನಾವು ತೀವ್ರವಾಗಿ ವಿರೋಧಿಸ್ತೀವಿ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು, ಶಾಸಕರು ಮಧ್ಯಪ್ರವೇಶ ಮಾಡಿ ಇಲ್ಲಿರ್ತಕ್ಕಂಥ ರಾಣೆಬೆನ್ನೂರಿನ ಸಮಸ್ತ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಸೌಲಭ್ಯನ ಒದಗಿಸ್ಕೊಳ್ಬೇಕು. ಸರ್ಕಾರ ಇವ್ರಿಗೋಸ್ಕರ ಸಾವಿರಾರು ಕೋಟಿ ರೂಪಾಯಿ ಮೀಸಲಿಟ್ಟಿದೆ. ಇಲ್ಲಿರ್ತಕ್ಕಂಥ ಮಾನ್ಯ ಶಾಸಕರು ಕೂಡ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ತಿಳಿಸಿದ್ದಾರೆ. ಎಸ್ ಎಂ ನಾವು ಒಪ್ಕೊಂತೀವಿ, ಬಿ ಸಿ ಎಂ ಇಲಾಖೆಯಲ್ಲಿ ಕೇವಲ ಅಂಕ ಗಳಿಸ ಗಳಿಸಿದರೆ ಮಾತ್ರ ಹಾಸ್ಟೆಲ್ ಕೊಡ್ಬೇಕಂತ ರೂಲ್ಸ್ ಇದೆ. ಆದ್ರೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಇಲ್ಲ. ಅದನ್ನ ಮಾನ್ಯ ಶಾಸಕರಿಗೆ ಇಲಾಖೆ ಅಧಿಕಾರಿಗಳು ಮಿಸ್ಕಮ್ಯುನಿಕೇಟ್ ಮಾಡಿ ಇವತ್ತು ಹಾಸ್ಟೆಲ್ ಆಯ್ಕೆ ಆಗಿಲ್ಲ. ಹಾಗಾಗಿ ನಾವು ಕೂಡ ಇವತ್ತು ಶಾಸಕರಿಗೆ ಮತ್ತು ಇಲ್ಲಿರ್ತಕ್ಕಂಥ ಸ್ಥಳೀಯ ಅಧಿಕಾರಿಗೆ ಒತ್ತಾಯ ಮಾಡ್ತಕ್ಕಂಥದ್ದು, ಅರ್ಜಿ ಹಾಕಿದ ಪ್ರತಿಯೊಬ್ಬ ವಿದ್ಯಾರ್ಥಿ ಹಾಸ್ಟೆಲ್ ಕೊಡಬೇಕು. ನಾಳೆಯಿಂದಲೇ ಆ ವ್ಯವಸ್ಥೆ ಜಾರಿ ಮಾಡಬೇಕು. ಒಂದು ವೇಳೆ ಹಾಸ್ಟೆಲ್ ಇಲ್ಲ, ಜಾಗ ಇಲ್ಲ ಅಂತಂದ್ರೆ ಒಂದು ಬಾಡಿಗೆ ಬಿಲ್ಡಿಂಗ್ ನಡೆಸಾದ್ರು ಸಮಸ್ತ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಕೊಡ್ಬೇಕಂತ ಇವತ್ತು ಎಸ್ ಎಫ್ ಸಂಘಟನೆ ಹೋರಾಟ ಮನವಿ ಪತ್ರ ಕೊಡ್ತೀವಿ. ಈ ಒಂದು ಮನವಿ ಪತ್ರ ಸ್ಥಳಕ್ಕೆ ಶಾಸಕರ ಆಪ್ತ ಸಹಾಯಕರ್ತಕ್ಕಂಥ ಮಹೇಶ್ ಚಂದ್ರೆಡ್ಡಿ ಅವರಾಗಿರ್ಬೋದು ಅಥವಾ ಸಮಾಜ ಕಲ್ಯಾಣ ಇಲಾಖೆ ಆರ್ ಕೆ ಸರ್ ಆಗಿರ್ಬೋದು ಬಂದಿದೆ, ಅವರಿಗೆ ಮನವಿ ಪತ್ರ ಕೊಟ್ಟು ಈ ಮೂಲಕ ಒತ್ತಾಯ ಮಾಡ್ತೀವಿ.